ಅಬಕಾರಿ ಇಲಾಖೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರಕ್ಕೆ ಮತ್ತೊಂದು ಸಾಕ್ಷಿ. ಪ್ರತಿ ಬಾರ್ಗಳಿಗೆ ವಸೂಲಿ ಫಿಕ್ಸ್ ಮಾಡಿರುವ ದೊಡ್ಡ ಭ್ರಷ್ಟಾಚಾರದ ಪ್ರಕರಣ ಅಬಕಾರಿ ಸಚಿವರಿಗೂ ಸಂಬಂಧಿಸಿದ ಎಕ್ಸ್ಕ್ಲೂಸಿವ್ ನ್ಯೂಸ್. ಅಬಕಾರಿ ಇಲಾಖೆ ಬಾರ್ಗಳಿಗೆ ಮಂತ್ಲಿ ಫಿಕ್ಸ್ ಮಾಡಿದೆ ಎಂಬುದು ನಿಮ್ಮ V6 ಸುದ್ದಿವಾಹಿನಿಗೆ ಎಕ್ಸ್ಕ್ಲೂಸಿವ್ ದಾಖಲಾತಿ ಲಭ್ಯವಾಗಿದೆ. ಪ್ರತಿಯೊಂದು ಬಾರ್ ಮಾಲೀಕರು ಸ್ಥಳೀಯ ಅಬಕಾರಿ ಇನ್ಸ್ಪೆಕ್ಟರ್ಗೆ ಮಾಮೂಲಿ ನೀಡಲು ದರ ನಿಗದಿ ಮಾಡಿರುವ ದಾಖಲೆ ಕೂಡ ಇದು. ಹೌದು, ಜಿಲ್ಲೆಯ ಮದ್ದೂರು ಅಬಕಾರಿ ಅಧಿಕಾರಿಗಳು ಪ್ರತಿಯೊಂದು ಬಾರ್ಗೂ ಮಾಮೂಲಿ ಫಿಕ್ಸ್ ಮಾಡಿರುವ ದಾಖಲೆ V6 ಸುದ್ದಿವಾಹಿನಿಗೆ ಲಭ್ಯವಾಗಿದೆ. ಮದ್ದೂರು ಅಬಕಾರಿ ಇನ್ಸ್ಪೆಕ್ಟರ್ ಸಹಿ ಇರುವ ಪತ್ರ ಇದಾಗಿದ್ದು, ತಾಲೂಕಿನ ಎಲ್ಲ ಬಾರ್ಗಳಿಗೂ ಇಂತಿಷ್ಟು ಅಂತ ದರ ನಿಗದಿ ಮಾಡಿ ಸಹಿ ಮಾಡಿರುವ ದಾಖಲೆ ಇದಾಗಿದೆ. ಸರ್ಕಾರಿ ಸ್ವಾಮ್ಯದ ಎಂಎಸ್ಐಎಲ್ ಬಾರ್ಗಳು ಸೇರಿದಂತೆ ಮದ್ದೂರು ತಾಲೂಕಿನ 57 ಬಾರ್ಗಳನ್ನು ನಮೂದಿಸಿ ಮೊತ್ತವನ್ನು ನಿಗದಿ ಮಾಡಿರುವ ದಾಖಲೆ ದೊರಕಿದ್ದು, ಇದು ಸರ್ಕಾರ ನಿಗದಿ ಮಾಡಿರುವ ಮಾಮೂಲ ಅಥವಾ ಅಧಿಕಾರಿಗಳು ನಿಗದಿ ಮಾಡಿರುವ ವಸೂಲಿ ಮೊತ್ತವ ಎಂಬ ಪ್ರಶ್ನೆ ಇದೀಗ ಎದ್ದಿದೆ. ಮದ್ದೂರು ತಾಲೂಕು ಬಾರ್ ಮಾಲೀಕರ ಹಾಗೂ ಅಧಿಕಾರಿಗಳಿಗೆ ಮಾತ್ರ ಈ ಸತ್ಯ ಗೊತ್ತು. ಆದರೆ ಸಾರ್ವಜನಿಕ ವಲಯದಲ್ಲಿ ಮಾತ್ರ ಮಂತ್ಲಿ ವಸೂಲಿಯ ಅಸಲಿ ಸತ್ಯ ಎಂಬ ಮಾತುಗಳು ಕೇಳಿಬಂದಿವೆ.